ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದೊಂದು Hyundai Santro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹಾಕಿದ್ದೀನಿ.
ಎಷ್ಟು ಮಾಡಲ್ ಇದೆ?
Two thousand seven.
Ownership ಎಷ್ಟೈತೆ ಗಾಡಿ?
Sir, ownership second owner ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ.
ಲೋನ್ ಗೀನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್ ಲೋನ್ ಗೀನು.
ರನ್ನಿಂಗ್ ಎಷ್ಟಿದೆ ಬೈ ಗಾಡಿ?
ಸರ್, ಎಂಬತ್ತೇಳು ಸಾವಿರ ಹೊಡಿದೆ, recorded showroom history.
ಎಂ Recorded showroom history available ಇದೆಯಾ?
ಹ್ಞೂ.
ಎಂಬತ್ತೇಳು ಸಾವಿರ ಓಡಿದೆ.
ಹ್ಞೂ.
ಸ್ಯಾಂಟ್ರೋ ಜಿಂಗ ಯಾವುದಿದು?
ಹ್ಞೂ, ಜಿಂಕೆ.
Santro Xing X.
X top end.
ಹಾಂ ಹಾಂ ಏನೇನು ಬರ್ತದೆ ಫೀಚರ್ಸ್ ಗಾಡಿದು ಇದು?
A C, power steering, four door power window, back wiper, ಫ್ರಂಟ್ ಬಂಪರಲ್ಲಿ ಡಿಫಾಗರು ಎಲ್ಲ ಐತೆ.
ಹ್ಞೂ ಹ್ಞೂ ಹಾಂ ಹಾಂ ಡಿಫಾಗರು ಎಲ್ಲ ಬರ್ತದಾ?
ಹ್ಞೂ.
ಓಕೆ, ಪೆಟ್ರೋಲ್ ತಾನೆ ವೆಹಿಕಲ್?
ಹ್ಞೂ, ಪೆಟ್ರೋಲೇ.
ಪೆಟ್ರೋಲ್ ಏನು ಒಂದು ಹದಿನೆಂಟು ಕೊಡ್ತದಲ್ಲ ಮೈಲೇಜ್ ಇದು?
ಹ್ಞೂ, ಬರುತ್ತೆ ಸರ್, ಹದಿನೆಂಟು ಬರುತ್ತೆ.
ಒಂದು ಹದಿನೆಂಟು ಇಪ್ಪತ್ತು.
ಹದಿನೇಳು ಹನ್ನೆರಡು ಹದಿನೆಂಟು ಬರುತ್ತೆ.
ಹದಿನೆಂಟು ಬರ್ತದೆ.
ಜಾಸ್ತಿ ಹೇಳ್ಬಾರ್ದು, ಕಮ್ಮಿನೇ ಹೇಳಬೇಕು.
ಹಾಂ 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 ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಐತೆ ಒಳಗಡೆ?
ಹ್ಞೂ, ಮಾಮೂಲಿ ಸ್ಟಾಕ್ ಸಿಸ್ಟಮ್ ಐತೆ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಸೀಟ್ ಕವರ್ ಚೆನ್ನಾಗತ್ತೆ ಗಾಡಿದು.
ನೀವೇ ಮಾಡಿಸಿದ್ರಾ?
ಸೀಟ್ ಹೊಲ್ಸವ್ರೆ, ಒರಿಜಿನಲ್ ಗಾಡಿನೂ ಸೀಟ್ನು ಸ್ಟಾಕಲ್ಲಿ ಚೆನ್ನಾಗೈತೆ.
ಇಂಜ್ ಹಾಂ ಹಾಂ ಹೌದಾ?
ಸೀಟ್ ಕವರು ಹೊಲ್ಸವ್ರೆ.
ಹಾಂ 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 ಇಂಜಿನ್ ಕಂಡೀಷನ್ ಗಾಡಿದು?
Sir, super.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
Suspension ಸೂಪರು. ಹಾಂ.
ಲೊಕೇಶನ್ ಎಲ್ಲಿ ಬರ್ತದೆ?
ಇಲ್ಲಿ ಸಾತಗಳ್ಳಿ ಡಿಪೋ ಹತ್ರ, Mysuru Sathagalli depot.
Mysuru Sathagalli depot.
Ring road.
Ring ರೋಡಾ?
ಹ್ಞೂ.
ಎಷ್ಟು ಹೇಳ್ತೀರಾ ರೇಟು?
ಒಂದು ಐವತ್ತೊಂಬತ್ತು ಹೇಳ್ತಾ ಇದ್ದೀನಿ.
ಹಾಂ.
ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ? ಈಗ ಒಂದು ಲಕ್ಷ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ. ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಡಿಸ್ಕೌಂಟು.
ಹ್ಞೂ.
ಹ್ಞೂ, ಓಕೆ ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you bye.